ಅಯ್ಯಯ್ಯೋ, ಹೀಗ ಕಸ ಗುಡ್ಸೋದು? ನನ್ ಸೀರೆ ಎಲ್ಲ ಹೊಲಸು ಮಾಡ್ದಿ ನೋಡು. ಒಂದು ಕೆಲ್ಸ ಹೇಳಿದ್ರೆ ಅದನ್ನು ಸಮ ಮಾಡಕ್ಕಾಗಲ್ಲೇನ್ ನಿಂಗೆ? ನಿಮ್ಮವ್ವ ಏನಂದ್ರೆ ಏನು ಹೇಳ್ಕೊಟ್ಟಿಲ್ಲೇನು?
ತಪ್ಪಾತ್, ಕ್ಷಮಿಸ್ಬಿಡ.
ಹೀಗೆ ಎಷ್ಟು ತಪ್ಪು ಮಾಡ್ತೀನಿ ಈ ದಿನ. ಈಗ ಮುಖ ಸಣ್ಣ ಮಾಡೋದ್ರಿಂದ ಸಹಾನುಭೂತಿ ಸಿಗತ್ತೆ ಅಂತ ತಿಳಿಬೇಡ. ಈ ಕೆಲ್ಸ ಮುಗ್ದಿದ್ರೆ ನಾ ಹೇಳಿದ್ ಕೇಳು. ರಾನಾಡೆ ಅವ್ರ ಮನೆಗ್ ಹೋಗು. ನಾನು ಬಳಿ ಕೊಟ್ಟಿದ್ದೀನಿ ಅವ್ರ ಕಡಿ ಚಿನ್ನದ ನೀರ್ ಹಾಕ್ಲಿಕ್ಕೆ, ಅದಾಯ್ತಾ ಅಂತ ವಿಚಾರಿಸ್ಕೊಂಡ್ ಬಾ. ಅಲ್ಲಿಂದ ಲಗೂನ್ ಬಾ, ನಾ ಹೋಗ್ ತರ್ತೀನಿ. ಈಗೇನ್ ಬೊಂಬೆ ತರ ನಿಂತಿದ್ಯಾ? ಹೊರಡೀಗ.
ಹೋಗ್ತೀನಿ, ಆದ್ರ ಈ ಪಾಟಿ
ಹಿಂಗ ಇಟ್ಕೋಬೇಕು. ತಪ್ಪು ಮಾಡಿಯಲ್ಲ, ಮತ್ತೆ ಶಿಕ್ಷೆನು ನೀನಾ ಅನುಭವಿಸ್ಬೇಕು. ತಿಳಿತಾ? ಕೇಳಿಸ್ಕೋ, ಲಗೂನ್ ಮನೆಗ್ ಬರ್ಬೇಕು. ಅಲ್ಲಿ ಇಲ್ಲಿ ಆಟ ಆಡ್ಕೊಂಡ್ ಕೂರಬಾರ್ದು. ಈಗ್ಲೇ ಹೇಳಿಟ್ಟಿನಿ. ಈಗ ಹೊರಡು.
ಏನ ಹುಡುಗಿ, ನೀ ಮೂರ್ಖ ಏನ? ಜಗತ್ತಿಗೆ ಹೇಳಕ್ ಹೊರಟಿದ್ಯನ ನೀನ? ಏನ್ ತಪ್ಪು ಮಾಡಿ ಅದನ್ನಾರ ಹೇಳ.
ಬರೋಬ್ಬರಿ ಅದ. ಮೂರ್ಖ ಇದ್ದೀನಿ, ತಪ್ಪು ಮಾಡೀನಿ ಅಂತ ಹೇಳೋದು ಮೂರ್ಖತನ ಅಲ್ಲೇ ಮತ್ತಿನ್ನೇನು. <laughs>
ಈ ಗೋಧಿ ಕಾಳ್ಗತನ ಆಗದ ನನ್ನ ಅವಸ್ಥಾನು. ಇದ್ರಗತನ ಕುಟ್ತಿರ್ತಾರ ನನ್ನು. ಎಲ್ರಿಂದ ಅಪಮಾನ, ಸದಾ ಅಪಮಾನ. ನಾ ಏನೇ ಮಾಡಿದ್ರೂ ನಮ್ಮ ಮಾವನವ್ರಿಗೆ ಸೇರುದಿಲ್ಲ. ಅಡ್ಗಿ ಜಾಸ್ತಿ ಮಾಡಿದ್ರು ಅಪಮಾನ, ಕಡಿಮೆ ಮಾಡಿದ್ರೂ ಅಪಮಾನ.
ಹಿಂಗ್ ಧೈರ್ಯ ಬಿಡ್ಬೇಡ್ರಿ ವೈನ್ಸ, ಎಲ್ಲ ಸಮ ಆಗ್ತದ.
ಧೈರ್ಯ ಬಿಟ್ಟಿಲ್ಲ ನಾನು. ಹ್ಯಾಂಗೋ ಸಹನ್ ಮಾಡ್ಕೋತಾ ಇದ್ದೀನಿ ಆ ಮನ್ಯಾಗ. ಬಾಯಿ ಮುಚ್ಕೊಂಡು ಮಾತಿನ ಪೆಟ್ಟು ತಿಂತೀನಿ ಆ ಮನ್ಯಾಗ ನಾನು. ಸದಾ ಏನ್ರ ಕಾರಣ ತೆಗೆಯೋದು, ನಮ್ ತವ್ರ ಮನೆಯವ್ರನ್ನ ಬೈಯೋದು. ನಮ್ಮ ಮನೆಯವರಂತೂ ಬರೀ ಕಾಲಿಗೆ ಚಕ್ರ ಕಟ್ಕೊಂಡು ತಿರುಗ್ತಿರ್ತಾರ. ಮನ್ಯಾಗ ಹೆಣ್ಣು ಜೀವ ಬೇರೆ ಯಾರಿಲ್ಲ, ನಾ ಒಬ್ಬಾಕಿ ಇದ್ದೀನಿ. ಹಿಂಗ ಅಪಮಾನ ಸಹನ್ ಮಾಡ್ಕೊಂಡಿರ್ಬೇಕು.
ನನ್ಗರ್ಥ ಆಗ್ತದ ನಿಮ್ಮ ಅವಸ್ಥಾ.
ಒಮ್ಮೊಮ್ಮೆ ಅನಿಸ್ತದ ಯಾಕರ ಲಗ್ನ ಅದ ಅಂತ. ಇಂದು ಹಂಗ ನಾನು ಮದ್ವೆ ಆಗ್ದಿದ್ರ ಚಲೋ ಇರ್ತಿತ್ತು.
ಕರ್ಮ ಮತ್ ನಸೀಬ.
ಅವ್ರು ಸುಖದಿಂದ ಇದಾರೆ ಅಂತ ಅನಿಸ್ತದ ನಿಮ್ಗ? ಇಂದು ವೈನ್ಸ ಇನ್ನೂ ಲಗ್ನ ಆಗಿಲ್ಲ, ಇದು ಯಾರಿಗೂ ಇಷ್ಟ ಇಲ್ಲ. ಅವರು ಆ ನರ್ಸ್ ಕೆಲ್ಸ ಮಾಡ್ತಾರ, ಅದ್ ಯಾರಿಗೂ ಇಷ್ಟ ಇಲ್ಲ. ಅವರು ತಮ್ಮ ಇಷ್ಟಕ್ ತಾವು ಸ್ವತಂತ್ರವಾಗಿದಾರ.
ಇಂದು ಭಾಳ ಶಾಣೆ ಇದ್ದಾಳ, ಎಲ್ಲಾ ಮೈ ಮೇಲೆ ಹಾಕೊಂಡ್ ನಿಭಾಯಿಸ್ತಾಳ. ನಾ ಆಕಿಯಷ್ಟು ಶಾಣೆ ಇಲ್ಲಲ್ಲ. ಅಲ್ದ ಇನ್ನು ಸಹಿಸ್ಕೊಳಕ್ ಆಗಲ್ತ ನಂಗ.
ನೀವ್ ಒಮ್ಮೆ ನಿಮ್ ಮನೆಯವ್ರ ಜೋಡಿ ಯಾಕ್ ಮಾತಾಡ್ಬಾರ್ದು?
ಒಮ್ಮ 10 ಸಲ ಮಾತಾಡ್ಲಿಕ್ ಪ್ರಯತ್ನ ಮಾಡಿನ್ ನಾನು. ಅವ್ರಗ ನನ್ ಮಾತ ಸುಳ್ಳು ಅನಸ್ತದ. ಕರ್ಮ ನಂದು.
ನಮ್ ಹೆಣ್ಮಕ್ಳು ನಶೀಬು ಹಿಂಗ ಇರ್ತದ, ನಾವೇನೂ ಮಾಡ್ಲಿಕ್ ಸಾಧ್ಯ ಇಲ್ಲ.
ಏನ ಅಣ್ಣನು ಹಿಂಗ ನಡ್ಕೋತಾನಲ್ಲ ಈಗೀಗ? ಮನೆಯಿಂದ ಹೊರಗ ಇರ್ತಾನಂತ ಹೆಚ್ಚಗ. ಅದೇನದು ಸಮಾಜ ಸುಧಾರಣೆ ಅಂತ ಏನೋ ಶುರು ಮಾಡ್ಯಾನಂತ.
ಮಾವ ಹೇಳಾರ ಇದಿಷ್ಟಕ್ಕ ಮುಗಿವಲ್ದಂತ, ಹೋಗ್ತಿರ್ತಾರಂತ.
ಅವ ಮತ್ ಇಂದು ಸಣ್ಣವ್ರಿದ್ದಾಗಿಂದ ಬ್ಯಾರೇನೇ ಇದಾರ. ಎಲ್ಲೇ ಆಗ್ಲಿ ಬೇಕಾದ್ ಮಾತಾಡ್ಬಿಡ್ತಾರ. ಆದ್ರ ನನಗ್ ಹಂಗ ಮಾತಾಡ್ಲಿಕ್ ಬರುವುದಿಲ್ಲ. ಉಸಿರ್ ಕಟ್ತದ ನನಗ್ ಗಂಡನ್ ಮನ್ಯಾಗ.
ವೈನ್ಸ ಮನ್ಸಿಗಿಷ್ಟ್ ಹಚ್ಕೋಬ್ಯಾಡ್ರಿ.
ಮನ್ಸಿಗೆ ಹಚ್ಕೋಬೇಡ, ಮನಸ್ ಶಾಂತಿ ಮಾಡ್ಕೊಳಕಂತ ಇಲ್ಲಿಗ್ ಬರ್ತೀನಿ. ಇಲ್ಲಿ ಬಂದ್ರೇನು ಸ್ವಂತ ತಂದೆ ತಾಯಿಗ ಉತ್ತರ ಹೇಳ್ಬೇಕಾಗ್ತೈತ್ ನಾನು. ನೋಡ್ದಲ್ಲ ನೀನೇ ಆಕಿ ಏನ್ ಹೇಳದ್ಲು ಅಂತ.